ಬಲೂನ್ ಬಲೂನ್ ಅಂತ ಅಳ್ತಾನ್ರಿ ಬರೇ. ಫುಲ್ ಸ್ಟ್ರಾಂಗ್ ಅದಾಳ್ರಿ ನನ್ನ ಮಗಳು. ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ, ಆರಾಮದಿರಿ ಅಂತ ತಿಳ್ಕೊಂಡು ವಿಡಿಯೋ ಸ್ಟಾರ್ಟ್ ಮಾಡತ್ತೀನಿ. ಇವತ್ತು ವಿಡಿಯೋ ಮಾಡೋಕೆ ರೀಸನ್ ಏನಂದ್ರೆ, ನನ್ನ ಮಗಳಿಗೆ 1.5 ತಿಂಗಳದ ವ್ಯಾಕ್ಸಿನ್ ಹಾಕ್ಸ್ಕೊಂಬಂದೀವಿ ರೀ ಮಧ್ಯಾಹ್ನ 2 ಗಂಟೆಗೆ. ಈಗ 5:30 ಆತು ರೀ ಟೈಮ. ಇನ್ನೂ ಮಕ್ಕೊಂದಾಳ್ರಿ ಈಕಿ. ಆಗಲೇ ಒಂಚೂರು ಅಳಾತಿದ್ದಳ್ರಿ. ಕಾಲಿಗೆ ವಿಕ್ಸ್ ಹಚ್ಚಿ ತಣ್ಣೀರು ಪಟ್ಟಿ ಹಾಕಿ ಮನ್ಗ್ಸೇನ್ರಿ. ಈಗ ಮಕ್ಕೊಂದಾಳ್ರಿ. ನೋಡ್ಬೇಕ್ರಿ ನೈಟ್ ಏನು ಅಳ್ತಾಳೋ ಏನು ಸುಮ್ಮ ಮಕ್ಕೋತಾಳ ನೋಡ್ಬೇಕ್ರಿ. ವಿಡಿಯೋ ನೋಡೋಕಿನ್ನ ಮೊದ್ಲು ಯಾರೇನು ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬಡ ಬಡ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಐತ್ರಿ ಎಲ್ಲ ಕಡೆ ಮಳೆ ಆಗಾಕತ್ತೈತ್ರಿ, ಆದ್ರೆ ನಮ್ಮ ಕಡೆ ಅಂತೂ ಒಂಚೂರು ಮಳೆ ಆಗಿಲ್ರಿ.
ನೋಡ್ರಿ ಹೆಂಗ ಆಟ ಆಡ್ತಾನ್ರಿ ನಿಮ್ ಜೊತೆ.
ಹೀ ಮಾಡ, ಹೀ ಮಾಡ. ನೋಡ್ರಿ, ಎರಡು ಹಲ್ ಬಂದಾವ ಅವನಿಗೆ.
ಫೋನ್ ಹಿಡಿಯಾಕ ಟ್ರೈ ಮಾಡ್ತಾನ ನೋಡ್ರಿ ಇವ. ಹೆಂಗ್ ಚೂರ್ತಾನ್ರಿ ಮುಖ.
ಇಲ್ಲಿ ಎರಡು ಮಾಡ್ಯಾರತ್ರಿ, ಈಚೆ ಕಡೆ ಎರಡು ಮಾಡ್ಯಾರತ್ರಿ. ಈಚೆಕೊಂದ್ ಈಚೆಕೊಂದ್ ಮಾಡ್ಬೇಕ್ರಿ.
ಈಚೆ ಕಡೆ ತೊಡಿಗೆ ಯಾಡ್ ಮಾಡ್ಯಾರ್ರಿ.
ಎರಡು ಕಾಲಿಗೆ ಒಂದೊಂದು ಮಾಡ್ಯಾರಂತ್ರಿ ಇವನಿಗೆ ಇಂಜೆಕ್ಷನ್. ನಾಲ್ಕು ಮಾಡ್ಯಾರ ನೋಡ್ರಿ ಇವನಿಗೆ 10ನೇ ತಿಂಗಳದ್ದು.
ಅಳಾಕತ್ತಿತ್ರಿ. ಈ ಕೂಸ್ ಅಳಾಕತ್ತಿತ್ರಿ.
ಹೀ ಬೆಳಗ ನೋಡ್ರಿ ಈಕಿ ಸ್ವಲ್ಪ ಮೊದ್ಲು ಕಪ್ಪಿದ್ಲು, ಸ್ವಲ್ಪ ಬೆಳಗಾಗ್ಯಾಳು.
ಆಕಿ ನಮ್ಮ ಅವ್ವ ರೀ.
ನಮ್ಮ ಮನ್ಯಾಗ ನೋಡ್ರಿ 2 ತಿಂಗಳಾಗಿತ್ತತ್ರಿ ನಮ್ಮ ಚಿಕನ್ ತಿಂದು, ಅದಕ್ಕೆ ಚಿಕನ್ ತರ್ಸ್ಯಾರ. 2 ತಿಂಗಳಾಗಿತ್ತತ್, 2.5 ಕಿಲೋ ಚಿಕನ್ ತರ್ಸ್ಯಾರ ನೋಡ್ರಿ ನಮ್ಮವ್ವ.
ನಮ್ಮ ಅಜ್ಜಿ ಅಲ್ಲಿ ಎಲೆ ಅಡ್ಕಿ ತಿನ್ನಾಕತ್ತಾಳ್ರಿ.
ಚಿಕನ್ ಮಾಡಾತಾಳ್ರಿ ನಮ್ಮವ್ವ. 5 ಗಂಟೆ 5:30 ಆದರೂ ನನ್ನ ಮಗಳು ಎದ್ದಿರ್ದಿಲ್ರಿ, ಜೋಳ್ಗ್ಯಾಗ ಮಕ್ಕೊಂಡಿದ್ದಳ್ರಿ. ಇಂಜೆಕ್ಷನ್ ಮಾಡುವಾಗಂತೂ ಫುಲ್ ಹತ್ಬಿಟ್ಟಳ್ರಿ. ಆಕಿನ ಅಳೋದು ನೋಡಿ ನಾನು ಅಳಾಕತ್ಬಿಟ್ಟೀನಿ ರೀ. ಅದನ್ನು ನಮ್ಮ ದೊಡ್ಡವ್ರಿಗೆ ಹೇಳಾಕತ್ಬಿಟ್ಟಾರ್ರಿ. ಅವಾಗ ಫುಲ್ ಬೇಜಾರು ಅನಿಸಿ ಹತ್ಬಿಟ್ಟೀನಿ ರೀ ನಾನಂತೂ. ಹುಟ್ಟಿದಾಗಿಂದನೂ ಹಿಂಗೆ ಹತ್ತಿದ್ದು ನೋಡಿದ್ಕಿಲ್ರಿ ನಾನು ಆಕೆ. ಹಾಗಾಗಿ ನಮ್ಮ ದೊಡ್ಡವ ಅದನ್ನ ಹೇಳತ್ತಾರ್ರಿ. ನೋಡ್ರಿ ಇಷ್ಟು ಅಳ್ತಾನ ನೋಡ್ರಿ, ಬಲೂನ್ ಬಲೂನ್ ಅಂತ ಅಳ್ತಾನ್ರಿ ಬರೇ. ಬ್ಯಾರೆ ಬಲೂನ್ ಬೇಕಂತ ನೋಡ್ರಿ ಅವನಿಗೀಗ. ನೀ ಎಲ್ಲಿ ಹೋಗಿದ್ದಿ ಸಂಚನ? ಫಿಶ್ ಇದ್ದೋನಲ್ಲಿ ನೀರಾಗ? ಫಿಶ್ ಇದ್ದುವ? ಸ್ನಾನ ಮಾಡಿದೇನ? ಹೆಂಗೆ ಮಾಡಿದೆ? ತಲೆ ಮ್ಯಾಗೆಲ್ಲ ಮಾಡಿದೇನ? ಶಾಂಪು ಹಾಕೊಂಡಿದ್ದೇನು ತಲೆಗೆ? ನೋಡ್ರಿ ಶಾಂಪು ಹಾಕೊಂಡು ಸ್ನಾನ ಮಾಡ್ಯಾನಂತ್ರಿ ಅವ. ಹೇಳೋರಿಗೆ.
ಅಲ್ಲ ಸ್ನಾನ ಮಾಡಿದೆ.
ಫಿಶ್ ಇದ್ದೋನ ಹೇಳಲ್ಲೇ?
ಫಿಶ್ ಅದು.
ಇದ್ದುವಾ?
ಅದು.
ಎಷ್ಟಿದ್ದು?
ಫಿಶ್ ಅದು.
ದೊಡ್ಡದ? ಹ್ಞೂ.
ಐದು ಕಡಿತ ನನಗೂ ಕಾಲ.
ನೋಡ್ರಿ, ಬುವ್ವ ಕಡ್ದೈತತ್ತ ಅವ್ನ ಕಾಲಿಗೆ ಪಾಪ. ಲೈಟ್ ಹೋದು ನೋಡ್ರಿ ನಮ್ಮ ಕಡೆ ಈಗ, ಹಂಗಾಗಿ ಕತ್ಲ ಐತ್ರಿ. ಈ ಬಟ್ ಒಂದು ಬಿಡಾಕತ್ತಿಲ್ರಿ. ಏನಾರ ಸೊಲ್ಯೂಷನ್ ಇದ್ರೆ ಕಮೆಂಟ್ ಒಳಗೆ ಕಮೆಂಟ್ ಮಾಡಿರಿ. ನಮಗಂತೂ ಸಾಕಾಗೈತಿ ಬಟ್ ಬಿಡ್ಸಕ್ಕೆ. ಎಷ್ಟೋ ಟ್ರೈ ಮಾಡಿದ್ರು ಅವ್ನು ಬಿಡವಲ್ಲಾಗ್ಯಾನ್ರಿ. ಇವ್ರು ಇಲ್ಲಿ ಆಡಾಕತ್ತಾರ. ಆಕೆ ಅಳ್ತಾಳತ್ ಮಾಡಿದ್ದೀನಿ ರೀ, ಆದ್ರೆ ಅಳ್ಳಿಲ್ಲ ರೀ. ಮಲ್ಕೊಳ್ಳೋವಾಗ ಇನ್ನೊಂದು ಸರಿ ವಿಕ್ಸ್ ಬಡ್ದು ತಣ್ಣೀರು ಪಟ್ಟಿ ಕಟ್ ಮನಗ್ಸಿದ್ದೀನಿ ರೀ. ಹಾಗಾಗಿ ಅಳ್ಳಿಲ್ಲ ರೀ ಆಕೆ, ಆಟ ಆಡಿದಳ್ರಿ. ಅದ್ವಿಕ್ ಇವಾಗೂ ನನ್ನ ಬಾಜುನ ಮಕ್ಕೋತಾನೆ ರೀ. ನೈಟ್ ನಮ್ಮ ಅವ್ವರ ಕಡೆ ಹಾಕಿದ್ರು ಎದ್ದು ಬಂದು ಅಮ್ಮನ ಕಡೆ ಮಕ್ಕೋತೀನಿ ಅಂತೇಳಿ ಮಕ್ಕೊಂಬಿಡ್ತಾನೆ ರೀ ಅಲ್ಲೇ. ಸಂಜೆನ ಎಲ್ಲ ಆಟ ಆಡಿದ್ರು ನೈಟ್ ಮಾತ್ರ ನನ್ನ ಮಗ್ಗಲ್ದಾಗ ಮಕ್ಕೋತಾನೆ ರೀ ಅವ. 4 ಗಂಟೆಗೇನೋ ಎದ್ದಿದ್ದಳ್ರಿ ಆಕೆ. ಅವಾಗ ಜೋಳ್ಗೆ ಹಾಕಿ ಮನಗ್ಸಿದ್ದೀನಿ ರೀ.
ಗುಡ್ ಮಾರ್ನಿಂಗ್ ರೀ. ನನ್ನ ಮಗಳು ಎದ್ದಾಳ ನೋಡ್ರಿ ಈಗ. ನೈಟ್ ಏನು ಹತ್ತಿಲ್ಲ ರೀ ಆಕೆ. ವಿಕ್ಸ್ ಹಚ್ಚಿ ಮನ್ಗ್ಸೀನಿ ರೀ. ಒಂದು ಎರಡು ಸಲ ಎದ್ದಾಳ್ರಿ, ಆಟ ಆಡ್ಯಾಳ್ರಿ. ಹಂಗೇನು ಹತ್ತಿಲ್ಲ ರೀ ಆಕೆ. ಈಗೂ ಎದ್ದಾಳು, ಆಟ ಆಡತ್ತಾಳ ನೋಡ್ರಿ. ಎತ್ಕೊಂಡೇನಿ ರೀ ಈಗ ಮತ್ತೊಂದು ಸಲ ವಿಕ್ಸ್ ಹಚ್ಚೀನಿ ರೀ. ಜಳಕ ಏನು ಮಾಡ್ಸಂಗಿಲ್ಲ ರೀ. ನಾವು ಅಷ್ಟೇ ಜಳಕ ಮಾಡ್ಬೇಕು ನೋಡ್ರಿ ಇವತ್ತು. ಫುಲ್ ಸ್ಟ್ರಾಂಗ್ ಅದಾಳ್ರಿ ನನ್ನ ಮಗಳು. ಅದ್ವಿಕ್ನು ಹಿಂಗೆ ಇದ್ದನ್ರಿ. ಅವನು ನೈಟೆಲ್ಲ ಹತ್ತಿರ್ಕಿಲ್ಲ ರೀ.
injunction ಮಾಡಿಸ್ಕೊಂಬಂದಾಗಿಂದ ಯಾರೂ ಎತ್ಕೊಂಡಿದ್ದಿದ್ದಿಲ್ಲ ರೀ. ಹಾಗಾಗಿ ನಮ್ಮ ಅಕ್ಕ ಎತ್ಕೊಂಡಿದ್ಲು. ಸ್ವಲ್ಪ ಜಿಟಿ ಜಿಟಿ ಮಳೆ ಆಗತ್ತಿತ್ತು ರೀ. ಹಾಗಾಗಿ ಅದ್ವಿಕ್ನು ಮಲ್ಕೊಂಡ್ಬಿಟ್ಟಿದ್ದೀನಿ ರೀ. 4 ಗಂಟೆ ಆಗಿದ್ರು ಏನೋ ಎದ್ದಿದ್ದಿಲ್ಲ ರೀ, ಯಾಕಂದ್ರೆ ಹೊರಗೆ ತಂಪಿಟ್ಟಿತ್ತಲ್ಲ ರೀ, ಹಾಗಾಗಿ ಮಕ್ಕೊಂಡಿದ್ದೀನಿ ರೀ. ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡತ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದು ಮಾತ್ರ ಮರಿಬೇಡ್ರಿ. ಪ್ಲೀಸ್ ಪ್ಲೀಸ್ ಸಪೋರ್ಟ್ ಮಾಡಿರಿ.